ನಮಸ್ತೆ, ಮರಾಠಾಸ್ ಕುಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾಯಿದ್ದೀನಿ ಆಲೂ ಸಮೋಸ. ಹೊರಗೆ ಅಂಗಡಿಲಿ ಸಿಗೋ ಥರನೇ ಗರ್ಗರಿಯಾಗಿ ರುಚಿಯಾಗಿ ಮನೆಯಲ್ಲಿನೇ ಮಾಡ್ಬೋದು. ಸಮೋಸ ಮಾಡೋದಕ್ಕೆ ಮೊದಲಿಗೆ ನಾನು ಹಿಟ್ಟನ್ನು ಕಲಸಿಟ್ಕೊಳ್ತೀನಿ. ಗೋಧಿ ಹಿಟ್ಟು ಗೋಧಿ ಹಿಟ್ಟು ಒಂದು ಒಂದು ಲೋಟ ಮತ್ತು ಮೈದಾ ಹಿಟ್ಟು ಒಂದು ಲೋಟ, ಎರಡು ಅರ್ಧ ಅರ್ಧದಷ್ಟು ಹಾಕಿ. ಆಮೇಲೆ ಇದು ಓಮ್ ಕಾಳು, ಅಜ್ವಾಯಿ ಅಂತೀವಲ್ಲ ಅದು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಎಣ್ಣೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ, ಆವಾಗ ಗರಿಗರಿಯಾಗಿ ಬರುತ್ತೆ. ಈಗ ಅಷ್ಟನ್ನು ಸರಿಯಾಗಿ ಕಲಿಸ್ಕೋತಾ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಹಿಟ್ಟು ಗಟ್ಟಿಯಾಗಿ ಕಲಿಸ್ಬೇಕು, ಚಪಾತಿ ಹಿಟ್ಟಿನಗಿಂತನೂ ಗಟ್ಟಿಯಾಗಿ ಕಲಿಸ್ಬೇಕು. ನೋಡಿ, ನಾನು ಕಲಸಿಟ್ಟಿದ್ದೀನಿ. ಚೆನ್ನಾಗಿ ನಾದ್ಕೋತಾ ಕಲಿಸ್ಬೇಕು. ಕಲಸಿರೋ ಹಿಟ್ಟನ್ನು ಒಂದು ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆ ತೆಗೆದಿಟ್ಬಿಡಿ. ಅಷ್ಟೊತ್ತಿಗೆ ನಾನು ಸ್ಟಫಿಂಗ್ನ ರೆಡಿ ಮಾಡ್ತೀನಿ, ಆಲೂಗಡ್ಡೆ ಸ್ಟಫಿಂಗ್ನ. ಸ್ಟಫಿಂಗ್ಗೆ ಒಗ್ಗರಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಹಸಿಮೆಣಸಿನ್ಕಾಯಿ ಹಾಕಿ ಹಸಿಮೆಣಸಿನ್ಕಾಯಿ ಫ್ರೈ ಮಾಡಿ ಅದಕ್ಕೆ ಬೇಯಿಸಿರೋ ಬಟಾಣಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಹಸಿ ಬಟಾಣಿ ಬೇಯಿಸ್ಬಿಟ್ಟು ಹಾಕ್ಬೋದು ಅಥವಾ ಒಣ ಬಟಾಣಿನ ನೆನೆಸ್ಬಿಟ್ಟು ಬೇಯಿಸ್ಬಿಟ್ಟು ಹಾಕ್ಬೋದು. ನೋಡಿ, ಬೇಯಿಸಿರೋ ಬಟಾಣಿನ ಈ ರೀತಿ ಸ್ವಲ್ಪ ಸ್ವಲ್ಪ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ತುಂಬ ಮಾಡಬೇಕಂತಿಲ್ಲ, ಸ್ವಲ್ಪ ಸ್ವಲ್ಪ ಹಿಂಗೆ ಮಾಡಿಕೊಂಡ್ರೆ ಪ್ರೆಸ್ ಮಾಡಿದ್ರೆ ಸಾಕು. ಈಗ ಇದಕ್ಕೆ ಗರಂ ಮಸಾಲ ಪೌಡರ್, ಜೀರಾ ಪೌಡರ್, ಆಮ್ಚೂರ್ ಪೌಡರ್ ಮತ್ತು ಧನಿಯಾ ಪೌಡರ್, ಇದಿಷ್ಟು ಖಾರದ ಪುಡಿ, ಇದಿಷ್ಟನ್ನು ಪುಡಿಗಳನ್ನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಮಸಾಲ ಪೌಡರ್ಗಳನ್ನ ಅಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡ್ತಾರೆ. ಮಸಾಲ ಪೌಡರ್ ಹಾಕೋದಕ್ಕೆ ಮುಂಚೆ ಸ್ಟವ್ನ ಉರಿ ಪೂರ ಕಮ್ಮಿ ಮಾಡಿ, ಇಲ್ಲಾಂದರೆ ಮಸಾಲ ಪೌಡರು ಸೀದೋಗುತ್ತೆ. ಹಾಕಿ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ನೋಡಿ, ಆಲೂಗಡ್ಡೆ ಆಲೂಗಡ್ಡೆಗೆ ಬೇಯಿಸ್ಬಿಟ್ಟು ಮ್ಯಾಶ್ ಮಾಡಿದ್ದೀನಿ.
ಇದನ್ನು ಹಾಕಿ ಸರಿಯಾಗಿ ಕಲಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ. ನೀವೇನಾರು ಆಲೂಗಡ್ಡೆಗೆ ಉಪ್ಪು ಹಾಕಿ ಬೇಯಿಸಿದರೆ ಉಪ್ಪು ನೋಡಿ ಹಾಕ್ಕೋಬೇಕಾಗತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ನೋಡಿ, ಸರಿಯಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದು ಸ್ಟಫಿಂಗ್ ರೆಡಿ ಇದೆ. ಈಗ ಹಿಟ್ಟು ಕೂಡ ರೆಡಿ ಇದೆ. ಒಂದು ಅರ್ಧ ಗಂಟೆ ಅದು ಇಟ್ಟರೆ ಚೆನ್ನಾಗಾಗತ್ತೆ. ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿ ಇರಬೇಕು ಹಿಟ್ಟು. ಈಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ಲಟ್ಟಿಸ್ಬೇಕು. ಇದಕ್ಕೆ ಹಿಟ್ಟೇನು ಹಚ್ಚೋದು ಬೇಡ. ನಾವು ಕಲಸುವಾಗ ಎಣ್ಣೆ ಜಾಸ್ತಿ ಹಾಕಿರ್ತೀವಲ್ಲ, ಹಾಗಾಗಿ ಅಂಟೋದಿಲ್ಲ ಇದು. ಈಸಿಯಾಗಿ ಲಟ್ಟಿಸ್ಬೋದು. ತುಂಬ ಚಿಕ್ಕ ಉಂಡೆನೂ ತೊಗೋಬೇಡಿ, ಒಂದು ಮೀಡಿಯಮ್ ಸೈಜ್ದು ಉಂಡೆ ತೊಗೊಳ್ಳಿ. ಚಪಾತಿಗಿಂತ ಸ್ವಲ್ಪ ದಪ್ಪ ಲಟ್ಟಿಸ್ಬೇಕು. ನೋಡಿ, ಈ ಶೇಪಲ್ಲಿ ಲಟ್ಟಿಸ್ಕೋಬೇಕು. ಚಪಾತಿಗಿಂತ ಸ್ವಲ್ಪ ದಪ್ಪ ಇರಲಿ. ಈ ಶೇಪಲ್ಲಿ ಲಟ್ಟಿಸಿ ಆದಮೇಲೆ ಮಧ್ಯದಲ್ಲಿ ಕಟ್ ಮಾಡಿ, ಚಾಕುವಿಂದ ಕಟ್ ಮಾಡಿ, ಕಟ್ ಮಾಡಿರೋ ಭಾಗಕ್ಕೆ ನೀರು ಹಚ್ಚಿ ನೋಡಿ, ಈ ರೀತಿ ಈ ರೀತಿ ಅದನ್ನು ಕ್ಲೋಸ್ ಮಾಡಬೇಕು. ಒಂದು ಕೋನ್ ಕೋನ್ ಮಾಡ್ಕೋಬೇಕು. ಈ ರೀತಿ ಮಾಡಿ ನೀರು ಹಚ್ಚಿರೋ ಭಾಗನಿಗೆ ಪ್ರೆಸ್ ಮಾಡಿ ಸರಿಯಾಗಿ ಕ್ಲೋಸ್ ಮಾಡಬೇಕು. ಬಿಟ್ಕೊಳ್ದೇ ಇರೋ ಹಾಗೆ. ಎಣ್ಣೆ ಹಾಕಿದರೆ ಅದು ಬಿಟ್ಕೋಬಾರ್ದು, ಆ ರೀತಿ ಕ್ಲೋಸ್ ಮಾಡಿ. ನೋಡಿ, ಈಗ ಕೋನ್ ರೆಡಿ ಇದೆ. ಇದರೊಳಗೆ ಈಗ ಆಲೂ ಸ್ಟಫಿಂಗ್ನ ತುಂಬಿ ಮತ್ತು ಇದಕ್ಕೆ ಎಡ್ಜಲ್ಲಿ ನೀರು ಹಚ್ಬಿಟ್ಟು ಸರಿಯಾಗಿ ಪ್ರೆಸ್ ಮಾಡಿ ಕ್ಲೋಸ್ ಮಾಡಿ. ನೋಡಿ, ಈ ರೀತಿ ಪ್ರೆಸ್ ಮಾಡಿ ಕ್ಲೋಸ್ ಮಾಡಬೇಕು. ಈಗ ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಆಯಿತು ಸಮೋಸ.
ಇದೇ ಥರ ಅಷ್ಟು ಸಮೋಸನೂ ಮಾಡಿಟ್ಕೋಬೇಕು. ಇದೇ ಥರ ನಾನು ಅಷ್ಟು ಸಮೋಸನೂ ಮಾಡಿಟ್ಟಿದ್ದೀನಿ. ಇನ್ನೊಂದು ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಸ್ವಲ್ಪ ಹಿಟ್ಟು ಹಾಕಿ ಹಿಟ್ಟು ಹಾಕಿ ನೋಡಿ ಎಣ್ಣೆ ಕಾದಿದೆ ಅಂತ ಗೊತ್ತಾಗುತ್ತೆ. ಆ ಹಿಟ್ಟು ಹಾಕಿ ಇಟ್ಟಿದ ತಕ್ಷಣ ಹಿಂಗೆ ಮೇಲೆ ಮೇಲೆ ತೇಲಿ ಬಂದರೆ ಎಣ್ಣೆ ಕಾದಿದೆ ಅಂತ. ಕಾದಿರೋ ಎಣ್ಣೆಗೆ ಒಂದೊಂದೇ ಸಮೋಸನ ಬಿಡಿ. ಒಟ್ಟಿಗೆ ತುಂಬ ತುಂಬಬೇಡಿ, ಒಂದು ನಾಲ್ಕು ಐದು ಈ ರೀತಿ ಮಾಡಿಕೊಂಡ್ರೆ ಸರಿ, ಚೆನ್ನಾಗಾಗತ್ತೆ. ಒಂದೇ ಥರ ಫ್ರೈ ಆಗುತ್ತೆ. ಫ್ರೈ ಮಾಡೋದಕ್ಕೆ ಈಸಿ, ಸರಿ ಆಗುತ್ತೆ. ಎಣ್ಣೆ ಚೆನ್ನಾಗಿ ಕಾದಿ ಆದಮೇಲೆ ಸಮೋಸ ಹಾಕಿ ಹಾಕಿ ಒಂದು ನಿಮಿಷ ಬಿಟ್ಟು ಸ್ಟೌವ್ನ ಪೂರ ಕಮ್ಮಿ ಮಾಡಬೇಕು. ಆವಾಗ ಚೆನ್ನಾಗಿ ಬೇಯುತ್ತೆ, ಗರಿ ಗರಿಯಾಗಿ ಬೇಯುತ್ತೆ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಸಮೋಸ ಹಾಕಿ ಒಂದು ನಿಮಿಷ ಬಿಟ್ಟಾದಮೇಲೆ ಸ್ಟೌವ್ನ ಉರಿ ಪೂರ ಕಮ್ಮಿ ಮಾಡಿ ಬೇಯಿಸಬೇಕು, ಫ್ರೈ ಮಾಡಬೇಕು. ಆವಾಗ ಗರಿಗರಿಯಾಗಿ ಚೆನ್ನಾಗಾಗುತ್ತೆ. ನೋಡಿ, ಗೋಲ್ಡನ್ ಬ್ರೌನ್ ಆಗಿದೆ. ಆದಮೇಲೆ ನಾನು ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಆಲೂಗಡ್ಡೆ ಸಮೋಸ. ಈ ರೀತಿ ಮಾಡಿ ನೋಡಿ. ಈಗ ಸೂಪರಾಗಿ ಬಿಸಿ ಬಿಸಿ ಸಮ ಆಲೂ ಸಮೋಸ ರೆಡಿ ಇದೆ. ಮನೆಯಲ್ಲಿನೇ ಈಸಿಯಾಗಿ ಮಾಡ್ಕೋಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.